ಇದೇ ರೀತಿ ಕಂಟಿನ್ಯೂ ನೀವು 4ರಿಂದ 5 ಸೆಟ್ ಮಾಡಿದ್ರೆ SHIN PAIN ಬೇಗ ಕಡಿಮೆ ಆಗುತ್ತೆ ಸ್ನೇಹಿತರೆ. Hi hello everyone, welcome back to Manu Yodhas Kannada YouTube channel. ಹೇಗಿದ್ದೀರಾ ಸ್ನೇಹಿತರೆ? ಸ್ನೇಹಿತರೆ, ಇವತ್ತು ನಾವು SHIN PAIN ಹೇಗೆ ಹೋಗ್ಸೋದು ಅಂತ ತಿಳ್ಕೊಳ್ಳೋಣ. SHIN PAIN ಬಗ್ಗೆ ಫುಲ್ ಡೀಟೇಲ್ಸ್ ಮತ್ತು SHIN PAIN ವರ್ಕೌಟ್ನ ಹೇಗೆ ಮಾಡೋದು, ಒಂದು ವಾರದಲ್ಲೇ SHIN PAIN ಹೇಗೆ ಹೋಗ್ಸೋದು ಅಂತ ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ SHIN PAIN ಬರೋದಕ್ಕೆ ಕಾರಣ ಏನು, ಏನೇನಕ್ಕೆ SHIN PAIN ಬರುತ್ತೆ ಅಂತ ನಾವು ಮೊದಲು ತಿಳ್ಕೊಳ್ಳೋಣ. ನಾವು ರನ್ನಿಂಗ್ ಮಾಡೋ ಸ್ಟೈಲು, ರನ್ನಿಂಗ್ ನಾವು ಹೇಗೆ ಮಾಡ್ತೀವಿ ಅದ್ರ ಮೇಲೂ ಕೂಡ SHIN PAIN ಬರುತ್ತೆ. ಮತ್ತು ಎರಡನೇದಾಗಿ ರೋಡ್ ರನ್ನಿಂಗು. ಈಗ ಜಾಸ್ತಿ ನಾವು ನೋಡಿ, ಇದು ಗ್ರೌಂಡ್ ಆಗಿದೆ, ಇದು 400 ಮೀಟರ್ ಗ್ರೌಂಡ್ ಸ್ನೇಹಿತರೆ. ಇದು ಈ ಗ್ರೌಂಡಲ್ಲಿ ನೀವು ಮಾಡಿದ್ರೆ, ರನ್ನಿಂಗ್ ಮಾಡಿದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ SHIN PAIN ಬರೋದಿಲ್ಲ. ಮತ್ತೆ ರೋಡಲ್ಲಿ ಯಾರು ಜಾಸ್ತಿ ರನ್ನಿಂಗ್ ಮಾಡ್ತಾರೆ ಅವ್ರಿಗೆ SHIN PAIN ಬರುತ್ತೆ. ಮತ್ತೆ ಮೂರನೇದಾಗಿ ನಾವು ಯೂಸ್ ಮಾಡೋಂಥ ಶೂಸು, ಮತ್ತೆ ಆ ಶೂಸ್ನ ನಾವು ಎಷ್ಟು ದಿನದಿಂದ ಯೂಸ್ ಮಾಡ್ತಾ ಇದ್ವಿ, ಕೆಲವರು ಒಂದು ವರ್ಷದಿಂದ ಆ ಶೋಲೆಲ್ಲ ಫುಲ್ ಕಿತ್ತೋಗ್ಬಿಟ್ಟಿರುತ್ತೆ ಇದೆಲ್ಲ. ಮತ್ತೆ ಇದು ಗ್ರಿಪ್ ಎಲ್ಲ ಫುಲ್ ಹೊರಟೋಗಿರುತ್ತೆ. ಆಗಿದ್ರು ಕೂಡ ಅದೇ ಶೂಸ್ನ ಯೂಸ್ ಮಾಡ್ತಾರೆ, ಅದೇ ಶೂ ಅಲ್ಲಿ ರನ್ನಿಂಗ್ ಮಾಡ್ತಾ ಇರ್ತಾರೆ. ಇದು ಕೂಡ ಒಂದು ರೀಸನ್ನು SHIN PAINಗೆ. ಮತ್ತೆ ನಾಲ್ಕನೇದಾಗಿ ಇದಾದ್ಮೇಲೆ ಪೌಷ್ಟಿಕಾಹಾರದ ಕೊರತೆ ಸ್ನೇಹಿತರೆ. ಮತ್ತೆ ಕ್ಯಾಲ್ಸಿಯಂ ಪ್ರಮಾಣ ಕಡಿಮೆ ಆದ್ರೆ ಮೂಳೆಗಳೆಲ್ಲ ವೀಕ್ನೆಸ್ ಬರುತ್ತೆ. ನಾವು ಜಾಸ್ತಿ ರನ್ನಿಂಗ್ ಮಾಡಿದಾಗ ನೀ ಮತ್ತೆ ಶಿನ್ ಬೋನ್ ಮೇಲೆ ಜಾಸ್ತಿ ಎಫರ್ಟ್ ಬೀಳುತ್ತೆ. ಹಾಗಾಗಿ ಕ್ಯಾಲ್ಸಿಯಂ ಕೊರತೆಯಿಂದ ಕೂಡ ನಮಗೆ SHIN PAIN ಬರುತ್ತೆ. ಮೊದಲನೇದಾಗಿ ನಾವು ರನ್ನಿಂಗ್ ಹೇಗೆ ಮಾಡಬೇಕು, ನಾವು ರನ್ನಿಂಗ್ ಮಾಡೋದ್ರಿಂದನೂ SHIN PAIN ಬರುತ್ತೆ ಅಂತ ನಾನು ಹೇಳಿದೆ. ಅದು ಹೇಗೆ ಅಂತ ನಾನು ತೋರಿಸ್ತೀನಿ. ಯಾವ ರೀತಿ ರನ್ನಿಂಗ್ ಮಾಡೋದ್ರಿಂದ SHIN PAIN ಅನ್ನು ನಾವು ತಪ್ಪಿಸ್ಬೋದು, ಮತ್ತೆ ನಮ್ಮ ರನ್ನಿಂಗ್ ಸ್ಟೆಪ್ಸ್ನ ಇಂಪ್ರೂವ್ ಮಾಡಿಸ್ಬೋದು, ಮತ್ತೆ SHIN PAIN ಆಗದೆ ಇರೋ ಥರ ನೋಡ್ಕೋಬೋದು ಅಂತ ನಾನು ತಿಳಿಸ್ತೀನಿ. ಓಡಬೇಕಾದ್ರೆ ಫುಲ್ಲು ಟೋ ಅಲ್ಲೇ ಓಡಬೇಕು. ಈ ರೀತಿ ಟೋನ ಇಡಬೇಕು ಭೂಮಿ ಮೇಲೆ. ನಾವು ಫುಲ್ ಫ್ಲಾಟ್ ಆಗಿ ಶೂಸ್ನ ಇಡಬಾರ್ದು, ಫುಲ್ ಫ್ಲಾಟ್ ಆಗಿ ಈ ರೀತಿ ಇಡಬಾರ್ದು. ಇಷ್ಟು ಇದು ಗ್ರೌಂಡ್ ಆಗಿದ್ರೆ ಶೂ ಬಿದ್ದಂಗೆ ಈ ತರ ರನ್ ಮಾಡಬೇಕು, ಸಾಫ್ಟ್ ರನ್ನಿಂಗ್ನ ಮಾಡಬೇಕು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಫುಲ್ ಹಾರ್ಡ್ ಆಗಿ ಗ್ರೌಂಡ್ ಅಲ್ಲಿ ಹೊಡಿತಾ ಇರ್ತಾರೆ. ನಾವು ರನ್ನಿಂಗ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವ್ರದ್ದು ರನ್ನಿಂಗ್ ಸೌಂಡ್ ಎಷ್ಟು ಫಾಸ್ಟ್ ಆಗಿ ಹಿಂಗೆ ರನ್ನಿಂಗ್ ಮಾಡ್ತಾ ಇರ್ತಾರಲ್ಲ, ಅದು ನಮ್ ಕಿವಿಗೆ ಬೀಳ್ತಾ ಇರುತ್ತೆ. SHIN PAIN ಬರಬಾರ್ದು ಅಂದ್ರೆ ನೀವು ಸಾಫ್ಟ್ ಆಗಿ ರನ್ನಿಂಗ್ ಮಾಡಿ. ಗ್ರೌಂಡ್ ಅಲ್ಲಿ ನೀವು ಓಡ್ತಾ ಇದ್ರೆ ನಿಮ್ಮ ರನ್ನಿಂಗ್ ನ ಸೌಂಡ್, ಸ್ಟೆಪ್ಸ್ ನ ಸೌಂಡ್ ಅಕ್ಕಪಕ್ಕದವ್ರಿಗೂ ಕೇಳ್ತಾ ಇರುತ್ತೆ ತುಂಬಾ ಜೋರಾಗಿ. ಇದು ಕೂಡ ಒಂದು SHIN PAINಗೆ ರೀಸನ್. ಹಾಗಾಗಿ ನೀವು ಸಾಫ್ಟ್ ಆಗಿ ಓಡಿ, ನೀವು ಓಡ್ತಾ ಇದ್ರೆ ಪಕ್ಕದವ್ರಿಗೂ ಕೂಡ ಗೊತ್ತಾಗಬಾರ್ದು. ಈ ರೀತಿ ನೀವು ರನ್ನಿಂಗ್ ಸ್ಟೆಪ್ ನ ಸುಧಾರಿಸ್ಕೊಂಡ್ರೆ SHIN PAIN ನಾವು ಕಂಟ್ರೋಲ್ ಮಾಡ್ಬೋದು. ಈಗ ಮೊದಲನೇ ಎಕ್ಸಸೈಸ್ ಮಾಡೋಣ ಬನ್ನಿ. ಈ ರೀತಿ ಎರಡು ಕೈಯನ್ನ ಮೇಲೆ ಸ್ಟ್ರೆಚ್ ಮಾಡಿ ಹಿಂಗೆ ನಿಂತ್ಕೊಂಡು ಫುಲ್ಲು ಅಡ್ವಾನ್ಸ್ ಮಾಡಬೇಕು. ಟೋಸಲ್ಲೇ ನಡಿಬೇಕು ಸ್ನೇಹಿತರೆ. ಎಷ್ಟಾಗುತ್ತೆ ಅಷ್ಟು ಟೋಸ್ನ ಮೇಲೆತ್ತಬೇಕು ಭೂಮಿಯಿಂದ. ಭೂಮಿಗೆ ಗ್ರೌಂಡ್ಗೆ ಟಚ್ ಆಗಬಾರ್ದು ಟೋಸು. ಇದು ಮುಂದ್ಗಡೆ ಫಾರ್ವರ್ಡ್ ಮತ್ತೆ ಬ್ಯಾಕ್ವರ್ಡ್ 10-10 ಮೀಟರ್ ಮುಂದೆ ಹಿಂದೆ ಮುಂದೆ ಹಿಂದೆ ಮಾಡಬೇಕು ಇದನ್ನ. ನೋಡಿ, ಇವಾಗ ಸ್ಲೋ ಆಗಿ ಹಿಂದೆ, ಫಾಸ್ಟ್ ಆಗಿ ಮಾಡಬಾರ್ದು, ಸ್ಲೋ ಸ್ಲೋ ಆಗಿ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡಬೇಕು ಸ್ನೇಹಿತರೆ.
ಇದನ್ನ ನೀವು ಕನಿಷ್ಠ 5 ನಿಮಿಷಗಳಾದ್ರೂ ಮಾಡಬೇಕು. ಈ ರೀತಿ ಎರಡು ಕಾಲ್ನ ಮೇಲೆತ್ಬಿಟ್ಟು ಸ್ನೇಹಿತರೆ, ಎರಡು ಕಾಲ್ನ ಮೇಲೆ ಎತ್ಬಿಟ್ಟು ಬರೀ ಟೋ ಅಲ್ಲಿ ನಡ್ಕೊಂಡು ಹೋಗ್ಬೇಕು. ಎರಡು ಕೈ ಮೇಲೆ ಸ್ಟ್ರೆಚ್ ಮಾಡಿರ್ಬೇಕು. ಸ್ಲೋ ಆಗಿ ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಬಾಡಿನ ನಡ್ಕೊಂಡು ಹೋಗ್ಬೇಕು. 10 ಮೀಟ್ರ್ ಹೋಗ್ಬಿಟ್ಟು ಮತ್ತೆ ವಾಪಸ್ ಬ್ಯಾಕ್ವರ್ಡ್, ಅದೇ ರೀತಿ 10 ಮೀಟರ್ ಬ್ಯಾಕ್ವರ್ಡ್ ಬರಬೇಕು. ಇವಾಗ ಬ್ಯಾಕ್ ಹೋಗೋಣ ಅದೇ ತರ. ಈ ತರ ನೀವು ಪ್ರತಿದಿನ 5 ನಿಮಿಷ ಆದ್ರೂ ಈ ವರ್ಕೌಟ್ನ ಮಾಡಬೇಕು. ವಾರ್ಮ್ ಅಪ್ ಎಲ್ಲ ಮಾಡಿ ಸ್ಟ್ರೆಚಿಂಗ್ ಮಾಡಿಬಿಟ್ಟು ಈ ವರ್ಕೌಟ್ನ ಮಾಡಿ. ಶಿನ್ ಪೇನ್ ಹೋಗೋದ್ರಲ್ಲಿ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಿಮ್ಗೆ. ಸೈಡ್ ಆಂಗಲ್ ಇಂದನೂ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕ ಸ್ಟೆಪ್ಸ್ನ ಇಟ್ಕೊಂಡು ಫಾರ್ವರ್ಡ್, ಮತ್ತೆ ಅದೇ ರೀತಿ ಚಿಕ್ಕ ಚಿಕ್ಕ ಸ್ಟೆಪ್ಸ್ನ ಇಟ್ಕೊಂಡು backward, forward backward forward backward ಮಾಡ್ತಾ ಇರಬೇಕು. 5 ನಿಮಿಷ ಆದ್ರೂ ಮಾಡಿ ಪರ್ ಡೇ. ಸೆಕೆಂಡ್ ವರ್ಕೌಟ್ ಬಂದ್ಬಿಟ್ಟು ಮ್ಯಾಟ್ನ ಹಾಸ್ಕೊಂಡು ಅಥವಾ ಹಾಗೆ ಕೂಡ ಕೂರ್ಬೋದು. ಈ ರೀತಿ ನಾರ್ಮಲ್ ಆಗಿ ಕೂರ್ಬೇಕು. ನಮ್ಮ ಕಾಲ್ಗಳು ಹೊರಗಡೆ ಇರಬೇಕು, ಮತ್ತೆ ಈ ಟೋಸ್ ಸ್ಟ್ರೈಟ್ ಇರಬೇಕು, ಮತ್ತೆ ಹಿಂಗೆ ಬ್ಯಾಕ್ ನಮ್ದು ಏನು ಬ್ಯಾಕ್ ಇದೆ ಇದು ಸ್ಟ್ರೈಟ್ ಆಗಿರ್ಬೇಕು. ಅಥವಾ ಸೈಡಲ್ಲಾದ್ರೂ ಹಿಂಗೆ ಇಟ್ಕೊಳ್ಳಿ. ಚೆಸ್ಟ್ ಅಪ್ ಮತ್ತೆ ಮುಂದೆ ನೋಡ್ತಾ ಇರಿ. ನಾರ್ಮಲ್ ಆಗಿ ಬ್ರೀದ್ ಮಾಡಿ. ಇದ್ರಲ್ಲಿ ಏನು ಮಾಡೋಗಿಲ್ಲ. ಈ ರೀತಿ ಸ್ಟ್ರೈಟ್ ಆಗಿ ನಮ್ಮ ಬ್ಯಾಕ್ ಸೀದಾಗಿರುತ್ತೆ. ಈ ರೀತಿ ಮುಂದೆ ಬಗ್ಗೆ ಕೂರೋಗಿಲ್ಲ. ಈ ತರ ಬ್ಯಾಕ್ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ಇದರಲ್ಲಿ ಕೌಂಟ್ ಮಾಡಿ 1ರಿಂದ 50ವರೆಗೆ, 1 2 3 4 ಅಂದ್ಬಿಟ್ಟು. ಇಲ್ಲಾಂದ್ರೆ ನೀವು ಟೈಮ್ನ ಫಿಕ್ಸ್ ಮಾಡ್ಕೊಳ್ಳಿ. 50ವರೆಗೆ ಟೈಮ್ ಕೂಡ 1 ನಿಮಿಷದಿಂದ 2 ನಿಮಿಷದವರೆಗೆ ಟೈಮ್ನ ಫಿಕ್ಸ್ ಮಾಡ್ಕೋಬಹುದು. ನಿಮ್ಗೆ ಜಾಸ್ತಿ ಆಂಕಲ್ ಪೇನ್ ಆದ್ರೂ ಆಗ್ತಾ ಇದ್ರೆ ಇದನ್ನ ಮಾಡಕ್ ಹೋಗ್ಬೇಡಿ. ಆಂಕಲ್ ಪೇನ್ ಆಗ್ಲಿಲ್ಲ ಅಂದ್ರೆ ಇದನ್ನ ಆರಾಮಾಗಿ ಮಾಡ್ಬೋದು. ಇವಾಗ ನೆಕ್ಸ್ಟ್ ಎಕ್ಸರ್ಸೈಸ್ ಮಾಡೋಣ. ಈಗ ಮೂರನೇ ಎಕ್ಸರ್ಸೈಸ್ ಬಂದ್ಬಿಟ್ಟು ಸ್ನೇಹಿತರೆ, ಅದೇ ರೀತಿ ನಾವು ಅದೇ ವಜ್ರಾಸನ ಪೊಸಿಷನ್ ಅಲ್ಲೇ ಕೂತ್ಕೊಂಡು ಮೊದಲನೇದು ಎರಡು ಕೈನ ಸೈಡ್ ಆಗಿ ಇಟ್ಕೊಳ್ಳಿ. ಮಂಡಿನ ಎತ್ತಿ 10 ಕೌಂಟ್ ಮಾಡಿ 10 ಸಲ. ಅದಾದ್ಮೇಲೆ ಮಂಡಿನ ಬಿಟ್ಟು ಹಿಂದ್ಗಡೆ ಬನ್ನಿ. ಹಿಂದ್ಗಡೆ ಬಂದು ಫುಲ್ ಎಷ್ಟಾಗುತ್ತೆ ಅಷ್ಟು ಹಿಂದೆ ಬಂದು ಫುಲ್ ನಮ್ಮ ಬಾಡಿನ ಹಿಂದ್ಗಡೆ ಫುಲ್ ಈ ರೀತಿ ಎಕ್ಸ್ಟೆಂಡ್ ಮಾಡಿ ಹಿಪ್ನ ಸ್ವಲ್ಪ ಪುಷ್ ಮಾಡಿ. ಅವಾಗ ಮಂಡಿ ಮತ್ತೆ ಶಿನ್ ಪೇನ್ ಮೇಲೆ ಎಫರ್ಟ್ ಬೀಳುತ್ತೆ. ಅದಾದ್ಮೇಲೆ ಮತ್ತೆ ಎರಡು ಕೈನ ಮುಂದೆ ಮಾಡಿ ಈ ರೀತಿ ಎಕ್ಸ್ಟೆಂಡ್ ಮಾಡಿಬಿಟ್ಟು ನಮ್ಮ ಮುಖನ ಭೂಮಿಗೆ, ಹಣೆನ ಭೂಮಿಗೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ. ಅದಾದ್ಮೇಲೆ ಕೈನ ಸ್ವಲ್ಪ ಹಂಗೆ ಮುಂದೆ ಮಾಡ್ಕೊಂಡು ಹಿಂಗೆ ಎರಡು ಕೈ ಕೂಡಿರ್ಬೇಕು. ಹೀಗೆ ಮುಂದೆ ಬನ್ನಿ. ಹೀಗೆ ಮಂಡಿ ಮೇಲೆ ಹೋಲ್ಡ್ ಮಾಡಿ. ಎರಡು ಕಾಲುಗಳು ಸ್ಟ್ರೈಟ್ ಆಗಿರುತ್ತೆ, ಟೋ ಸ್ಟ್ರೈಟ್ ಆಗಿರುತ್ತೆ. ಹಿಂಗೆ ಮೇಲೆ ನೋಡಿ ಆಕಾಶನ.
ಇದೇ ರೀತಿ ಕಂಟಿನ್ಯೂ ನೀವು 4ರಿಂದ 5 ಸೆಟ್ಟು ಮಾಡಿದ್ರೆ SHIN PAIN ಬೇಗ ಕಡಿಮೆ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಈ ರೀತಿ ಪೊಸಿಷನಲ್ಲಿ ಇರಬೇಕು, ಮಂಡಿ ಮೇಲೆ ಲ್ಯಾಂಡ್ ಆಗಿರಬೇಕು, ನಮ್ಮ ಏನು ಬ್ಯಾಕ್ ಇದೆ ಮತ್ತೆ ನಮ್ಮ ಚೆಸ್ಟ್ ಸ್ಟ್ರೈಟ್ ಆಗಿರಬೇಕು, ಮುಂದೆ ಹಿಂಗೆ ಬಗ್ಬಾರ್ದು, ಬಾಡಿ ಬ್ಯಾಲೆನ್ಸಿಂಗ್ ಸ್ಟ್ರೈಟ್ ಆಗಿರಬೇಕು. ನೋಡಿ, ನಾನು ಮಾಡಿ ತೋರಿಸ್ತೀನಿ. 1, ಫುಲ್ ಕೂರೋ ಆಗಿಲ್ಲ, ಜಸ್ಟ್ 45 ಡಿಗ್ರಿ ಆ್ಯಂಗಲಲ್ಲಿ ಇರಬೇಕು, ಫುಲ್ ಕೂರೋ ಆಗಿಲ್ಲ. ಈ ಥರ ಹಾಫ್ ಕೂರಬೇಕು ಮತ್ತೆ ಸ್ಟ್ರೈಟ್ ಆಗಿ ಎದ್ದು ಕೂತ್ಕೋಬೇಕು. 1 2 3 4 5 6 7 8 9 10. ಇದಾದ್ಮೇಲೆ ನೆಕ್ಸ್ಟ್ ಎಕ್ಸಸೈಸು, ಇದು ಸ್ಟ್ಯಾಂಡಿಂಗ್ ಎಕ್ಸಸೈಸು. ನಾವು ಸ್ಟ್ರೈಟ್ ಆಗಿ ನಿಂತ್ಕೊಂಡು ಮಾಡೋಂಥದ್ದು. ಬನ್ನಿ ಇವಾಗ ತೋರಿಸ್ತೀನಿ ಹೇಗೆ ಮಾಡೋದು ಅಂದ್ಬಿಟ್ಟು. ಈ ರೀತಿ ಸ್ಟ್ರೈಟ್ ಆಗಿ ನಿಂತ್ಕೋಬೇಕು, ಶೋಲ್ಡರ್ ಲೆವೆಲಲ್ಲಿ ಎರಡು ಕಾಲು ಓಪನ್ ಆಗಿರಬೇಕು, ಫುಲ್ಲು ಈ ರೀತಿ ಕ್ಲೋಸ್ ಆಗಿರಬಾರ್ದು, ಜಾಸ್ತಿ ವೈಡ್ ಆಗು ಇರಬಾರ್ದು ಸ್ನೇಹಿತರೆ. ಜಸ್ಟ್ ನಮ್ಮ ಶೋಲ್ಡರ್ ಲೆವೆಲ್ ಓಪನ್ ಮಾಡ್ಕೊಳ್ಳಿ, ಒಂದೆರಡು ಸೆಕೆಂಡ್ ಆದರೂ ಹೋಲ್ಡ್ ಮಾಡಬೇಕು, ಅವಾಗ SHIN PAIN ಮೇಲೆ ಎಫೆಕ್ಟ್ ಬೀಳುತ್ತೆ. ನೋಡಿ, 2 3 4 5. ಸ್ನೇಹಿತರೆ, ಇದಿಷ್ಟು ಇವತ್ತಿನ SHIN PAIN ಎಕ್ಸಸೈಸ್ಗಳು. ಇದ್ರ ಜೊತೆಗೆ ನಿಮಗೆ ಇನ್ನೂ ಒಂದು ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತೀನಿ. ಮೊದಲನೇದಾಗಿ, ನೀವು ರನ್ನಿಂಗ್ ಮಾಡಬೇಕಾದ್ರೆ ಫಾಸ್ಟಾಗಿ ದಪ್ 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 ಅಂದ್ಬಿಟ್ಟು ಸೌಂಡ್ಗಳನ್ನ ಮಾಡ್ತಾ ಇರ್ತೀರಾ, ಅದನ್ನ ಕಂಟ್ರೋಲ್ ಮಾಡಿ ಸಾಫ್ಟಾಗಿ ರನ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೀವು ಓಡಬೇಕಾದ್ರೆ ನಿಮ್ಗಾಗ್ಲಿ ನಿಮ್ಮ ಪಕ್ಕದವ್ರಿಗಾಗ್ಲಿ ರನ್ನಿಂಗ್ ಮಾಡೋ ಸೌಂಡ್ ಕೇಳಬಾರ್ದು, ಅದರಲ್ಲೇ ನೀವು ತಿಳ್ಕೊಳ್ಳಿ ನಾನು ಸಾಫ್ಟಾಗಿ ರನ್ನಿಂಗ್ ಮಾಡ್ತಾ ಇದ್ದೀನಿ ಅಂತ, ಅದನ್ನ ಒಂದು ಮೈಂಡಲ್ಲಿ ಇಟ್ಕೊಂಡು ರನ್ನಿಂಗ್ ಮಾಡಿ. ಎರಡನೇದಾಗಿ, ರೋಡಲ್ಲಿ ಮಾಡಕ್ ಹೋಗ್ಬೇಡಿ. ರೋಡಲ್ಲಿ ರನ್ನಿಂಗ್ ಮಾಡೋದ್ರಿಂದ ಸೀದಾ ಎಫೆಕ್ಟು ನಮ್ಮ ಶಿಂಬೋನ್ ಮತ್ತೆ ಆ್ಯಂಕಲ್ ಮೇಲೆ ಮತ್ತೆ ನೀ ಪೇನ್ ಅದರಿಂದನೇ ಆಗೋದು. ನೀ ಮೇಲೆ ಬೀಳೋದ್ರಿಂದ ಎಫರ್ಟು ಈ ಮೂರು ಭಾಗಗಳಲ್ಲಿ ಜಾಸ್ತಿ ರನ್ನಿಂಗ್ ಮಾಡೋರಿಗೆ ಪೇನ್ಗಳಾಗುತ್ತೆ. ಹಾಗಾಗಿ ಆದಷ್ಟು ಹುಲ್ಲಿನ ಗ್ರೌಂಡ್ಗಳು ಮತ್ತೆ ಸಾಫ್ಟ್ ಆಗಿರೋ ಮಣ್ಣಿರುತ್ತಲ್ಲ ಅಲ್ಲಿ ರನ್ನಿಂಗ್ ಮಾಡಿ, ರೋಡಲ್ಲಿ ಕಂಟ್ರೋಲ್ ಮಾಡಿ, ಆದಷ್ಟು ಕಂಟ್ರೋಲ್ ಮಾಡಿ ಅಂತ ಇದೊಂದು ಸಜೆಸ್ಟ್ ಮಾಡ್ತೀನಿ ನಾನು. ಮೂರನೇದಾಗ್ಬಿಟ್ಟು ಶೂಸ್ ಸ್ನೇಹಿತರೆ. ನೀವು ಶೂಸು ಇವಾಗ ಸೀಗಾ ಪವರು ಅಂದರೆ ಕಡಿಮೆ ರೇಟ್ಗಳ ಶೂಸ್ನ ಯೂಸ್ ಮಾಡ್ತಾ ಇರ್ತೀರಾ, ಅದನ್ನೆಲ್ಲ ಯೂಸ್ ಮಾಡಿ ಓಕೆ. ಅದೆಲ್ಲ ಹೆಂಗೆ ಅಂದರೆ ಒಂದು ತಿಂಗಳಷ್ಟೇ ಅದ್ರದ್ದು ವ್ಯಾಲಿಡಿಟಿ ಇರುತ್ತೆ, 1ರಿಂದ 2 ತಿಂಗಳು. ಹೋಗ್ತಾ ಹೋಗ್ತಾ ಅದ್ರದ್ದು ಶೋಲ್ ಹಾರ್ಡ್ ಆಗ್ಬಿಡುತ್ತೆ, ಮತ್ತೆ ಸೌದೋಗ್ಬಿಡುತ್ತೆ. ನಾವೇನ್ ಮಾಡ್ತೀವಿ ಅದನ್ನೇ ಕಂಟಿನ್ಯೂ ಹಾಕೊಂಡು ಹೋಗ್ತಾ ಇರ್ತೀವಿ, ಯಾಕೆಂದ್ರೆ ನಮ್ಮ ಹತ್ರ ಬಜೆಟ್ ಇರಲ್ಲ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋದ್ರಿಂದ ಅದನ್ನೇ ಯೂಸ್ ಮಾಡ್ಕೊಂಡು ಹೋಗ್ತೀವಿ. ಶೂ ಕೂಡ ಒಂದು ದೊಡ್ಡ ರೀಸನ್ ಆಗುತ್ತೆ SHIN PAIN ಬರೋದಕ್ಕೆ. ಹಾಗಾಗಿ ಶೂಸ್ ಕೂಡ ಒಳ್ಳೆ ಕ್ವಾಲಿಟಿ ಶೂಸ್ನ ಯೂಸ್ ಮಾಡಿ. ನೀವು ಯಾರಿಗೆ SHIN PAIN ಇದೆ ಅವರು ತಕ್ಷಣ ನೀವು ಶೂಸ್ ಚೇಂಜ್ ಮಾಡಿ, ನಿಮ್ಗೆ ಅದರಲ್ಲೇ 50% ನಿಮ್ಗೆ ನೋವು ಕಡಿಮೆ ಆಗ್ಬಿಡುತ್ತೆ. ಇದು ನನ್ನ 100% ಗ್ಯಾರಂಟಿ ಮುಖಾಂತರ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ ನನಗೆ. ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ ನಿಮಗೆ.
ಸ್ನೇಹಿತರೆ, ಇದಿಷ್ಟು ಇವತ್ತಿನ ಶಿನ್ಪೇನ್ ವರ್ಕೌಟ್ ಬಗ್ಗೆ ವಿಡಿಯೋ ಆಗಿತ್ತು. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಸೋಲ್ಜರ್ಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್. ಒಂದು ಪಾಯಿಂಟ್ ನಾನು ಹೇಳೋದೇ ಮರ್ತ್ಬಿಟ್ಟೆ. ಶಿನ್ಪೇನ್ಗೆ ಸ್ನೇಹಿತರೆ, ಐಸ್ ಮಸಾಜ್ ಮತ್ತು ಬಿಸಿ ನೀರು ಮಸಾಜು ಎರಡನ್ನೂ ಕೂಡ ನಾವು ಪ್ರತಿದಿನ ಮಾಡಬೇಕಾಗುತ್ತೆ. ಒಂದು ಐಸ್ ಕ್ಯೂಬ್ನ ತಗೊಂಡು ಶಿನ್ಪೇನ್ ಎಲ್ಲಿ ಶಿನ್ಬೋನ್ ಇದೆ ಅಲ್ಲಿಗೆ ಮಸಾಜ್ ಮಾಡಿ. ಅದಾಗಿ ಒಂದು 10 ನಿಮಿಷ ಬಿಟ್ಟು ಮತ್ತೆ ಒಂದು ಬಕೆಟಲ್ಲಿ ಬಿಸಿ ನೀರು ಮಾಡಿಕೊಂಡು ನಾರ್ಮಲ್ ಆಗಿ ಆ ಬಕೆಟ್ ಒಳಗೆ ನಿಮ್ಮ ಕಾಲನ್ನ ಇಟ್ಟು 10 ನಿಮಿಷ ಕೂತ್ಕೊಳ್ಳಿ. ಮತ್ತೆ 5 ನಿಮಿಷ ಆದಮೇಲೆ ಮತ್ತೆ ಐಸ್ ಮಸಾಜ್ ಮಾಡಿ, ಮತ್ತೆ ಅದಾದಮೇಲೆ ಬಿಸಿ ನೀರನ್ನ ಮಸಾಜ್ ಮಾಡಿ. ಇದೇ ರೀತಿ ರೊಟೇಷನ್ನ ಮಾಡ್ತಾರೆ ಒಂದು ಅರ್ಧ ಗಂಟೆ, ಐದೈದು ರಿಪಿಟೇಷನ್ ಮಾಡಿ. ಇದನ್ನು ಮಾಡಿದ್ರೆ ನಿಮಗೆ ಶಿನ್ಪೇನ್ ಬೇಗ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇದು ನಾನು ಗ್ರೌಂಡಲ್ಲಿ ಹೇಳೋದು ಮಿಸ್ ಆಗಿತ್ತು, ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮ್ಮ ಹತ್ರ ಏನು ಪೇಯ್ನ್ ಕಿಲ್ಲರ್ನ ಆಯಿಂಟ್ಮೆಂಟ್ಗಳಿದೆ, ಅದನ್ನು ಹಚ್ಕೊಂಡು ನೈಟ್ ಮಲಗಬೇಕಾದ್ರೆ ಶಿನ್ಪೇನಿನ ಸುತ್ತ ನಮ್ಮ ಹತ್ರ ಏನು ಎಲಾಸ್ಟಿಕ್ ಬ್ಯಾಂಡ್ ಅಂತ ಹೇಳ್ತೀವಿ, ಮೆಡಿಕಲಲ್ಲಿ ಸಿಗುತ್ತೆ. ಎಲಾಸ್ಟಿಕ್ ಬ್ಯಾಂಡ್ನ ತಗೊಂಡು ಅದ್ರ ಸುತ್ತ ಸುತ್ತಕೊಂಡು ನೀವು ರೆಸ್ಟ್ ಮಾಡ್ಬೋದು. ಇದು ಮತ್ತು ಐಸ್ ಮಸಾಜು, ಬಿಸಿ ನೀರಿನ ಮಸಾಜು ಮತ್ತು ಆಯಿಂಟ್ಮೆಂಟ್ನ ಹಚ್ಕೊಂಡು ನೀವು ರೆಸ್ಟ್ ಮಾಡೋದ್ರಿಂದ ನಿಮಗೆ 2-3 ದಿನದಲ್ಲೇ ಶಿನ್ಪೇನ್ ಕಡಿಮೆ ಆಗುತ್ತೆ. Okay, thank you. ಅದ್ರ ಜೊತೆಗೆ ಏನು ನಿಮ್ಮ ಹತ್ರ ಪೇಯ್ನ್ ಕಿಲ್ಲರ್ ಆಯಿಂಟ್ಮೆಂಟ್ಗಳೆಲ್ಲ ಇದೆ, ಅದ್ರ ಜೊತೆಗೆ ನಿಮ್ಮ ಹತ್ರ ಏನು ಪೇಯ್ನ್ ಕಿಲ್ಲರ್ನ ಆಯಿಂಟ್ಮೆಂಟ್ಗಳಿದೆ, ಅದನ್ನು ಹಚ್ಕೊಂಡು ನೈಟ್ ಮಲಗಬೇಕಾದ್ರೆ ಶಿನ್ಪೇನಿನ ಸುತ್ತ ನಮ್ಮ ಹತ್ರ ಏನು ಎಲಾಸ್ಟಿಕ್ ಬ್ಯಾಂಡ್ ಅಂತ ಹೇಳ್ತೀವಿ, ಮೆಡಿಕಲಲ್ಲಿ ಸಿಗುತ್ತೆ. ಎಲಾಸ್ಟಿಕ್ ಬ್ಯಾಂಡ್ನ ತಗೊಂಡು ಅದ್ರ ಸುತ್ತ ಸುತ್ತಕೊಂಡು ನೀವು ರೆಸ್ಟ್ ಮಾಡ್ಬೋದು. ಇದು ಮತ್ತು ಐಸ್ ಮಸಾಜು, ಬಿಸಿ ನೀರಿನ ಮಸಾಜು ಮತ್ತು ಆಯಿಂಟ್ಮೆಂಟ್ನ ಹಚ್ಕೊಂಡು, ಐಸ್ ಮಸಾಜು, ಬಿಸಿ ನೀರಿನ ಮಸಾಜು ಮತ್ತು ಆಯಿಂಟ್ಮೆಂಟ್ನ ಹಚ್ಕೊಂಡು ಎಲಾಸ್ಟಿಕ್ ಬ್ಯಾಂಡ್ನ ಸುತ್ತಕೊಂಡು ನೀವು ರೆಸ್ಟ್ ಮಾಡೋದ್ರಿಂದ ನಿಮಗೆ 2-3 ದಿನದಲ್ಲೇ ಶಿನ್ಪೇನ್ ಕಡಿಮೆ ಆಗುತ್ತೆ. Okay, thank you.